ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದ್ವಾದಶ ರಾಶಿಗಳಲ್ಲಿ ಸೆಪ್ಟೆಂಬರ್ ಮಾಸದಲ್ಲಿ ಆಗ್ತಾ ಇರುವಂತಹ ಗೋಚಾರ ಫಲಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ದಿನ ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯಾದಂತಹ ರಾಶ್ಯಾಧಿಪತಿ ಬುಧ ಚತುರ್ಥ ಸ್ಥಾನದಲ್ಲಿ ಇರುತ್ತಾ ಮೀನರಾಶಿಯವರಿಗೆ ಸೆಪ್ಟೆಂಬರ್ ಮಾಸ ಯಾವ ವಿಷಯಗಳಲ್ಲಿ ಅನುಕೂಲತೆ ಇದೆಯಾ, ಅಥವಾ ಈ ಜನ್ಮದಲ್ಲಿ ಶನಿ ಪರಮಾತ್ಮ ಸಾಡೆ ಸಾತಿನ ಎರಡನೇ ಹಂತವನ್ನು ನೀಡುತ್ತಾ, ಮುಖ್ಯವಾಗಿ ಈ ಸೆಪ್ಟೆಂಬರ್ 7ರಂದು ಆಗ್ತಾ ಇರುವಂತಹ ಚಂದ್ರಗ್ರಹಣದ ಪ್ರಭಾವ ಇದರಿಂದ ಏನಾದರೂ ತೊಂದರೆ ಆಗ್ತಾ ಇದೆಯಾ ಅನ್ನುವಂತಹ ಸಂದರ್ಭಗಳನ್ನು ನಾವು ನೋಡುವುದಾದರೆ ಸಂಪೂರ್ಣ ವಿಷಯಗಳನ್ನು ಮತ್ತು ಪರಿಹಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದರೆ ಮೀನರಾಶಿಯಲ್ಲಿ ಶನಿ ಪರಮಾತ್ಮರು ಈ ಲಗ್ನದಲ್ಲೇ ಇರ್ತಾರೆ. ಗ್ರಹ ಸಂಚಾರ ನೋಡಿದ್ರೆ ಕುಂಭರಾಶಿಯಲ್ಲಿ ರಾಹು ಇದ್ದಾರೆ. ಒಟ್ಟಾಗಿ ನಾವು ನೋಡುವುದಾದರೆ ಸಿಂಹರಾಶಿಯಲ್ಲಿ ಕೇತು, ಅದೇ ರೀತಿ ಮಿಥುನದಲ್ಲಿ ಗುರು, ಅಗೇನ್ ಕೇತುವಿನ ಜೊತೆ ಸೇರಿ ಶುಕ್ರನು ಕೂಡ ಸಿಂಹರಾಶಿಯಲ್ಲಿ 15ರಿಂದ ಇರ್ತಾರೆ. 15ರಿಂದ ಬುಧ ಉಚ್ಚ ಸ್ಥಿತಿಯನ್ನು ಪಡೆದು ತನ್ನದೇ ರಾಶಿಯಾಗಿರುವಂತಹ ಸ್ವಕ್ಷೇತ್ರವಾಗಿರುವಂತಹ ಕನ್ಯಾ ರಾಶಿಯಲ್ಲಿ ಇರ್ತಾರೆ. ಮುಖ್ಯವಾಗಿ ಈ ಸೆಪ್ಟೆಂಬರ್ 7ರಂದು ನಡೀತಾ ಇರುವಂತಹ ಸಂಪೂರ್ಣ ರಾಹುಗ್ರಸ್ತ ಚಂದ್ರಗ್ರಹಣ ಅನ್ನೋದು ಈ ಮುಖ್ಯವಾಗಿ ಸೆಪ್ಟೆಂಬರ್ 7 ಭಾನುವಾರ ರಾತ್ರಿ 9:58ಕ್ಕೆ ಆರಂಭವಾಗ್ತಾ ಇರುವಂಥ ಈ ಗ್ರಹಣ ಮಾರನೇ ದಿನ ಅಂದರೆ ಮಧ್ಯರಾತ್ರಿ 1:26 ಅಂತ್ಯವಾಗುತ್ತೆ. ಅಂದರೆ ಅದು ಸೋಮವಾರ ಬೆಳಗ್ಗೆಗೆ ಆಗುತ್ತೆ. ಅಂದರೆ ಒಟ್ಟಾಗಿ 3.5 ಗಂಟೆಗಳ ಕಾಲ ನಡೀತಾ ಇರುವಂತಹ ಈ ಚಂದ್ರಗ್ರಹಣದಿಂದ ಯಾವ ನಕ್ಷತ್ರಕ್ಕೆ ಯಾವ ರಾಶಿಗೆ ಪ್ರಭಾವವಿರುತ್ತೆ ಅಂತ ನೋಡೋದಾದರೆ, ಮುಖ್ಯವಾಗಿ ಕುಂಭರಾಶಿಯಲ್ಲಿ ಬರುವಂತಹ ಶತಭಿಷ ನಕ್ಷತ್ರ, ಅದೇ ರೀತಿ ಕುಂಭರಾಶಿಯಲ್ಲಿ ಮತ್ತು ಮೀನರಾಶಿಯಲ್ಲಿ ಬರ್ತಾ ಇರುವಂತಹ ಪೂರ್ವಾಭಾದ್ರ ನಕ್ಷತ್ರದ ಜಾತಕದವರು ತುಂಬ ಹುಷಾರಾಗಿರಬೇಕಾಗಿರುತ್ತೆ. ಆ ಕಾರಣದಿಂದ ಮೀನರಾಶಿಯವರಿಗೆ ಕುಂಭರಾಶಿಯವರಿಗೆ ಈ ಗ್ರಹಣದ ಪ್ರಭಾವ ಒಂದು ರೀತಿ ಕೆಲವೊಂದು ಆತಂಕಗಳನ್ನು, ಕೆಲವೊಂದು ಮುಂಜಾಗ್ರತೆ ಕ್ರಮಗಳನ್ನು ತಗೋ ಅವಶ್ಯಕತೆ ಇದೆ. ಯಾಕಂದರೆ ಆಲ್ರೆಡಿ ಲಗ್ನದಲ್ಲೇ ಜನ್ಮದಲ್ಲೇ ಶನಿ ಪರಮಾತ್ಮ ಈಗ ವಕ್ರಗಮನದಲ್ಲಿದ್ದಾರೆ. ಸಾಕಷ್ಟು ಆತಂಕಗಳು, ನಿರಾಶೆ, ವೈಫಲ್ಯಗಳನ್ನು ನೋಡ್ತಾ ಇರುವಂತಹ ಮೀನರಾಶಿಗೆ ಈ ಸೆಪ್ಟೆಂಬರ್ ಮಾಸ ಒಂದು ರೀತಿ ತಾಳ್ಮೆಯನ್ನು ಪರೀಕ್ಷೆ ಮಾಡುವಂತಹ ರೀತಿಯಲ್ಲಿ ಇರಬಹುದು. ಆದ್ದರಿಂದ ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ. ಯಾಕೆಂದರೆ ಈ ಎಲ್ಲ ರಾಶಿಗಳಿಗೆ ನಾವು ಆ ಮಾಸದಲ್ಲಿ ಆ ದಶೆಯಲ್ಲಿ ನಡೀತಾ ಇರುವಂತಹ ಕೆಲವೊಂದು ಗ್ರಹಗಳಾಗಿರ್ಬೋದು, ಗ್ರಹಣದಿಂದ ಪ್ರಭಾವವಾಗಿರಬಹುದು. ಈ ಮುಖ್ಯವಾಗಿ ಕುಂಭರಾಶಿ, ಶತಭಿಷ ನಕ್ಷತ್ರ, ಪೂರ್ವಭಾದ್ರ ಮೀನರಾಶಿ, ಈ ಎರಡೂ ನಕ್ಷತ್ರದವರು ಮಾತ್ರ ಮುಖ್ಯವಾಗಿ ಗ್ರಹಣವನ್ನು ನೋಡದೆ ಗ್ರಹಣದ ಸಮಯದಲ್ಲಿ ನಿಮಗೆ ಇಷ್ಟ ಬಂದಿರುವಂತಹ ದೇವರು, ನಮ್ಗೆ ಇದೇ ರೀತಿ ಮಂತ್ರ ಓದಬೇಕಾ, ಯಾವ ದೇವರು ಮಂತ್ರ ಶ್ಲೋಕ ಓದಬೇಕು, ಅಥವಾ ಪ್ರತಿಯೊಂದು ವಿಷಯಗಳು ತುಂಬ ಆತಂಕಗಳು, ಅಯ್ಯೋ ನನಗೆ ಆ ಶ್ಲೋಕಗಳು ಬರಲ್ವ, ಅದೇನೂ ಇಲ್ಲ. ಗ್ರಹಣದ ಸಮಯದಲ್ಲಿ ಗ್ರಹಣ ಆರಂಭ ಆಗೋದಕ್ಕೆ ಮುಂಚೆ ತಲೆ ಸ್ನಾನ ಮಾಡಿಬಿಟ್ಟು ಆ ಗ್ರಹಣದ ಸಮಯದಲ್ಲಿ ಮುಖ್ಯವಾಗಿ ಕುಂಭರಾಶಿ ಮತ್ತು ಈ ಮೀನರಾಶಿಯವರು ಸಣ್ಣ ಮಂತ್ರ ಓಂ ಗಣಪತಿಯೇ ನಮಃ ಇದನ್ನೇ ಸ್ಮರಣೆ ಮಾಡುತ್ತಾ, ಅಟ್ಲೀಸ್ಟ್ ಎಲ್ಲ ಜನಕ್ಕೂ ಗೊತ್ತಿರುತ್ತೆ ಓಂ ನಮಃ ಶಿವಾಯ, ಓಂ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಣೆ, ಯಾವುದೋ ಒಂದು ನಿಮಗೆ ತುಂಬ ಅನುಕೂಲವಾಗಿರುವಂತಹ ಚಿಕ್ಕ ದೈವಾರಾಧನೆ ನೀವು ಆ ಸಮಯದಲ್ಲಿ ಮಾಡುತ್ತಾ ಆ ದೈವನಾಮ ಸ್ಮರಣೆಯನ್ನು ಮಾಡ್ತಾ ಇದ್ದರೆ ಸ್ವಲ್ಪವರೆಗೂ ನಿಮಗೆ ಅನುಕೂಲ ಇರುತ್ತೆ. ಗ್ರಹಣದ ಪ್ರಭಾವ ಅನ್ನೋದು ಕಮ್ಮಿಯಾಗಿರುತ್ತೆ. ಗ್ರಹಣದ ಬಿಟ್ಟಿದ ಅಂದರೆ ಒಂದು 26ಕ್ಕೆ ಗ್ರಹಣ ಮುಗಿಯುತ್ತೆ. ಸೊ ಆ ಮಧ್ಯರಾತ್ರಿಯಲ್ಲಿ ಸ್ನಾನ ಮಾಡೋದೇನು, ಭಾಳ ಬೆಳಗಿನ ಜಾವ ಬೆಳಗ್ಗೆ ಬ್ರಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿ. ತಲೆ ಸ್ನಾನ ಯಾಕೆ ಮಾಡಬೇಕು ಅಂದರೆ ಆಲ್ಮೋಸ್ಟ್ ಒಂದು ಅರ್ಧ ಪ್ರಭಾವ ದೋಷ ಈ ತಲೆ ಸ್ನಾನ ಮಾಡು ಅಂದರೆ ಗ್ರಹಣ ಇಡೋಕ್ಕೆ ಮುಂಚೆ ಗ್ರಹಣ ಇಟ್ಟ ಮೇಲೆ ಮಾಡುವಂತಹ ಈ ಗ್ರಹಣ ಸ್ನಾನ ಅನ್ನೋದು ಆಲ್ಮೋಸ್ಟ್ ನಿಮಗೆ ಅರ್ಧ ಭಾಗ ದೋಷ ಪರಿಹಾರಗಳನ್ನು ಮಾಡುತ್ತೆ. ಈ ಶತಭಿಷ ಈ ಪೂರ್ವಭಾದ್ರ ನಕ್ಷತ್ರದವರು ಸ್ವಲ್ಪ ಹುಷಾರಾಗಿರಬೇಕಾಗುತ್ತೆ ಕೆಲವೊಂದು ವಿಷಯಗಳಲ್ಲಿ. ಯಾವ ವಿಷಯಗಳಲ್ಲಿ ಅಂತ ನೋಡುವುದಾದರೆ, ಈಗ ರಾಶ್ಯಾಧಿಪತಿ ಚತುರ್ಥ ಸ್ಥಾನದಲ್ಲಿರುತ್ತೆ ಮೀನರಾಶಿಯವರಿಗೆ. 7.5ನ ಎರಡನೆಯ ಹಂತ ನಡೀತಾ ಇದೆ. ಈ ಮಾಸದಲ್ಲಿ ತುಂಬ ಜನಕ್ಕೆ ಏನಿದೆ ಎಲ್ಲ ಇದೆಲ್ಲ ಹೇಳ್ತಾ ಇರ್ತಾರೆ, ಏನು ಇಂಪ್ಯಾಕ್ಟ್ ಇರುತ್ತೆ, ಅದ್ರ ನಮ್ಮ ಮೇಲೆ ಏನಿರುತ್ತೆ, ಏನಾಗುತ್ತೆ ಅಂತ. ದಯವಿಟ್ಟು ಈ ರೀತಿ ನೀವು ಕೆಲವೊಂದು ವಿಷಯಗಳನ್ನು ಸುಲಭವಾಗಿ ತಗೊಳ್ಳೋಕೆ ಹೋಗಬೇಡಿ. ಏನೂ ಮಾಡೋಕ್ಕಾಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ತಲೆ ಸ್ನಾನ ಆ ಗ್ರಹಣ ಆರಂಭ ಮುಂಚೆ ಅಂತ್ಯ ಆದ ಮೇಲೆ ತಲೆ ಸ್ನಾನ ಮಾಡಿ. ಇದರ ಮುಖಾಂತರ ಆದರೂ ಸ್ವಲ್ಪ ನೀವು ದೋಷವನ್ನು ಬಗೆಹರಿಸ್ಕೋಬೋದು. ಗ್ರಹಣದ ಸಮಯದಲ್ಲಿ ಶ್ಲೋಕ, ಜಪ, ತಪ ಇತ್ಯಾದಿಗಳನ್ನು ಮಾಡ್ಕೋಬೇಕಾಗಿರುತ್ತೆ. ಈಗ ಕುಜನ ಪ್ರಭಾವ ಸ್ವಲ್ಪ ವ್ಯತಿರೇಕ ಫಲಗಳನ್ನು ಮೀನರಾಶಿಯವರಿಗೆ ಕೊಡ್ತಾ ಇರುತ್ತೆ. ಕುಜ ಅಂದ್ರೇ ನೋಡಿ, ಯಾವುದು ನೀವು ಸುಮ್ಮನೆ ಇದ್ರೂ ಕೂಡ ಎಲ್ಲಿ ನೋಡಿದ್ರೂ ಒಂಥರ ಕಿರಿಕಿರಿ. ನಿಮ್ಮ ಮನೆಯಲ್ಲಿ ನಿಮ್ಮ ಸಂಗಾತಿ ಮುಖಾಂತರ ಆಗಿರ್ಬೋದು, ಆ ರೀಸನೇ ಇರಲ್ಲ, ಸುಖ ಸುಮ್ಮನೆ ನಿಮ್ಮ ಮೇಲೆ ಜಗಳಕ್ಕೆ ಬರ್ತಾ ಇರ್ತಾರೆ. ಹೊರಗಡೆ ಹೋದ್ರೂ ಯಾವುದೋ ಒಂದು ರೀಸನ್ಗೆ ನಿಮ್ಮ ಮೇಲೆ ರೇಗಾಡ್ತಾ ಇರ್ತಾರೆ. ಅಂದರೆ ಈ ಘರ್ಷಣೆಯ ವಾತಾವರಣ ಸ್ವಲ್ಪ ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಬಟ್ ಈ ರೀತಿ ಘರ್ಷಣೆಯ ವಾತಾವರಣ ಅನೇಕ ರೀತಿಯಲ್ಲಿರುತ್ತೆ. ಇನ್ನು ಕುಜ ಏನು ಮಾಡ್ತಾನೆ, ಸಾಲ ಬಾಧೆಗಳನ್ನು ನೀಡ್ತಾನೆ. ಸಾಲ ಕೊಟ್ಟಿರುವಂತಹ ವ್ಯಕ್ತಿಗಳಿಂದ ನಾನಾ ವಿಧವಾಗಿರುವಂತಹ ಮಾತುಗಳನ್ನು ಕೇಳಿಸ್ಕೊಳ್ಳೋ ರೀತಿಯಲ್ಲಿ ಮಾತಾಡ್ತಾನೆ. ಆಕಸ್ಮಿಕವಾಗಿ ತುಂಬ ಆಕಸ್ಮಿಕವಾಗಿ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳಿಗೆ ಕಾರಕವಾಗ್ತಾರೆ. ಆರೋಗ್ಯದಲ್ಲಿ ಆಕಸ್ಮಿಕ ಬದಲಾವಣೆಗಳಾಗಿರ್ಬೋದು, ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳು ಸಡನ್ನಾಗಿ ಆಕಸ್ಮಿಕವಾಗಿ ಬರೋದು. ಈ ರೀತಿ ಕುಜನ ಅನುಗ್ರಹ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ. ಇಲ್ಲ ನಮಗೆ ಚೆನ್ನಾಗಿದೆ, ಏನೋ ರೀತಿ ತೊಂದರೆ ಇಲ್ಲ, ಅಥವಾ ನಮಗೆ ತುಂಬ ಪ್ರಾಬ್ಲಮ್ ಇದೆ ಅನ್ನೋ ರೀತಿಯಲ್ಲಿ ಒಮ್ಮೆ ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡ್ಕೊಳ್ಳೋದು ಕೂಡ ಉತ್ತಮವಾಗಿರುತ್ತೆ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಕುಜನ ಪ್ರಭಾವ ಜಾಸ್ತಿ ಇರುವಂತಹ ಸಂದರ್ಭಗಳಲ್ಲಿ ಎಂತಹ ವ್ಯಕ್ತಿಗಳಾಗಿರ್ಬೋದು, ತುಂಬ ಕ್ಲೋಸ್ ತಿಕ್ಕಷ್ಟು ಫ್ರೆಂಡ್ಸ್ ಆಗಿರ್ಬೋದು, ಶತ್ರುಗಳ ರೀತಿಯಲ್ಲಿ ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಿ ಅನಾವಶ್ಯಕವಾಗಿ ನಿಮ್ಮ ಜೊತೆ ಜಗಳಗಳನ್ನು ಕಾಯುವಂತಹ ಸಂದರ್ಭಗಳು ಬರಬಹುದು. ಅದೇ ರೀತಿ ಮುಖ್ಯವಾಗಿ ಸೆಪ್ಟೆಂಬರ್ ಮಾಸದಲ್ಲಿ ಮೀನರಾಶಿಯವರಿಗೆ ಹೊಸದಾಗಿ ನೀವು ಏನಾದರೂ ವಿವಾಹ ಪ್ರಯತ್ನಗಳು ಮಾಡ್ತಾ ಇದ್ದರೆ, ನೂತನವಾಗಿ ಏನಾದರೂ ವ್ಯಾಪಾರ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇದ್ದರೆ, ಸ್ವಲ್ಪ ಅವಕಾಶಗಳು ಬಂದರೆ ಅದನ್ನು ಸ್ವಲ್ಪ ನಿಧಾನವಾಗಿ ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ ಮುಂದುವರಿಯೋದು ಉತ್ತಮವಾಗಿರುತ್ತೆ. ಆದರೆ ಅನಾವಶ್ಯಕವಾಗಿ ಹೂಡಿಕೆಗಳಾಕೋದು, ವಿವಾಹ ಪ್ರಯತ್ನಗಳು ಬೇಡ ಅಂತ ಹೇಳೋದ್ರಿಂದ ಒಂದು ಸ್ವಾಭಿಮಾನವನ್ನು ಕಾಪಾಡ್ಕೋಬೇಕಾಗಿರುತ್ತೆ. ಆದ್ದರಿಂದ ಈ ವಿವಾಹ ಪ್ರಯತ್ನಗಳಾಗಿರ್ಬೋದು ಸಾಕಷ್ಟು ಆತಂಕಗಳು ಬರುವುದಕ್ಕೆ ಕಾರಣವಾಗ್ತಾ ಇರೋದ್ರಿಂದ ಈ ಮಾಸ, ಅದರಲ್ಲೂ ಕೂಡ ಈ ಮಾಸದಲ್ಲಿ ಪಿತೃಪಕ್ಷಗಳು ಆರಂಭವಾಗಿರೋದ್ರಿಂದ ಈ ರೀತಿ ಯಾವುದೇ ಶುಭ ಕಾರ್ಯಗಳು ಮಾತನಾಡುವುದಕ್ಕೆ ಅಥವಾ ಕೆಲವೊಂದು ವಿಷಯಗಳನ್ನು ಆರಂಭ ಮಾಡುವುದಕ್ಕೆ ಸ್ವಾಭಾವಿಕವಾಗಿ ಅನುಕೂಲ ಇರೋಲ್ಲ. ಆದ್ರೂ ಆ ರೀತಿ ಪರಿಸ್ಥಿತಿಗಳು ಬಂದರೂ ಸ್ವಲ್ಪ ಮೀನರಾಶಿಯವರು ಇಂತಹ ವಿಷಯಗಳನ್ನು ಸ್ವಲ್ಪ ಮುಂದಕ್ಕೆ ತಳ್ಳೋದು ಉತ್ತಮವಾಗಿರುತ್ತೆ. ಅನಾವಶ್ಯಕವಾಗಿ ಅಥವಾ ಶಕ್ತಿಗೆ ಮೀರಿ ಮಾಡುವಂತಹ ಖರ್ಚುಗಳು ಅಥವಾ ನಿಮ್ಮ ತನವನ್ನು ತೋರಿಸ್ಕೊಳ್ಳೋದಕ್ಕೆ ಮಾಡಬೇಕಾಗಿರುವಂತಹ ಈ ಆಡಂಬರಕ್ಕೆ ಮಾಡಬೇಕು, ಅವ್ರಿಗೆ ಕಾರಿದೆ ನಮಗೆ ಯಾಕಿಲ್ಲ, ಹೋಗಿ ತಗೊಳ್ಳೋಣ, ಅವ್ರಿಗಿನ್ನ ಉತ್ತಮವಾಗಿರುವಂತಹ ವೆಹಿಕಲ್ ತಗೊಳ್ಳೋಣ, ಸಾಲ ಮಾಡಿ ತಗೊಳ್ಳೋಣ ಇತ್ಯಾದಿ ನಿಮ್ಮ ಆಸೆಗೆ ಮೀರಿ, ಈ ಶಕ್ತಿಗೆ ಮೀರಿ ಸಾಲಗಳು ಮಾಡಿ ಆಡಂಬರಕ್ಕೆ ಹೋಗಿ ಅನಾವಶ್ಯಕವಾಗಿ ಈ ಹಣಕಾಸಿನ ಸಮಸ್ಯೆಗಳಲ್ಲಿ ಸಿಲುಕಾಕೋಬೇಡಿ. ಕೆಲವೊಂದು ಸಾರಿ ಪ್ರತಿಯೊಂದು ನಿರ್ಧಾರವನ್ನು ಕೆಲವೊಂದು ಮುಖ್ಯವಾಗಿರುವಂತಹ ಸ್ವಲ್ಪ ತಾಳ್ಮೆಯಿಂದ ಈ ಮುಖ್ಯವಾಗಿ ಹೇಳ್ತೀನಪ್ಪ, ಸ್ವಲ್ಪ ಟೈಮ್ ಕೊಡಿ, ಕೊಡ್ತೀನಿ, ಸ್ವಲ್ಪ ಟೈಮ್ ಕೊಡಿ ಅನ್ನೋ ರೀತಿಯಲ್ಲಿ ಒಳ್ಳೆಯತನದಿಂದ ತಾಳ್ಮೆಯನ್ನು ಕಳ್ಕೊಳ್ಳದೆ ಸ್ವಲ್ಪ ಅಗ್ರೆಸಿವ್ನೆಸ್ನ ಸೈಡ್ಗೆ ಇಟ್ಬಿಟ್ಟು ಈ ಮಾಸದಲ್ಲಿ ಎಲ್ಲರಿಗೂ ಒಳ್ಳೆಯವರಾಗಿ, ಅದು ಯಾವ ರೀತಿ ಒಳ್ಳೆಯವರಾಗ್ತೀರಾ, ಒಳ್ಳೆಯ ಮಾತಿನಿಂದ ಆಗ್ತೀರಾ ಅಥವಾ ಒಳ್ಳೆಯ ಕೆಲವೊಂದು ವಿಷಯಗಳಿಂದ ಆಗ್ತೀರಾ, ಬಟ್ ಎಲ್ಲರ ಜೊತೆನೇ ನಿಮ್ಮ ಮಾತಿನಿಂದ ಒಳ್ಳೆಯತನವನ್ನು, ಒಳ್ಳೆಯ ಗುಣವನ್ನು ಹೊಂದಿರಬೇಕಾಗಿರುತ್ತೆ ಈ ಮಾಸದಲ್ಲಿ. ಇನ್ನು ಯಾಕಂದರೆ ಈ ಚಂದ್ರಗ್ರಹಣ ಅನ್ನೋದು ಸ್ವಲ್ಪ ಕಾಲಸರ್ಪ ಅಪಸವ್ಯ ಚಂದ್ರಗ್ರಹಣ ಅಂತ ಕರಿತೇವೆ. ಇದರಿಂದ ಮುಖ್ಯವಾಗಿ ನಿಮ್ಮ ಆರೋಗ್ಯ ವಿಷಯಗಳಲ್ಲಿ ಆಕಸ್ಮಿಕವಾಗಿ ಅನಾರೋಗ್ಯ ಸಮಸ್ಯೆಗಳಾಗಿರ್ಬೋದು ಅಥವಾ ದೇಹದಲ್ಲಿ ಕೆಲವೊಂದು ಶಸ್ತ್ರಚಿಕಿತ್ಸೆಗಳು ಆಗುವಂತಹ ಸಂದರ್ಭಗಳಾಗಿರ್ಬೋದು, ಕೆಲವೊಂದು ವಾಹನ ಅಪಘಾತಗಳು ಇತ್ಯಾದಿ ವಿಷಯಗಳಿಗೆ ಕೆಲವೊಂದು ಈ ರೀತಿ ಸಂದರ್ಭಗಳು, ಸಮಸ್ಯೆಗಳು ಬರಬಾರದು, ಆನಂದವಾಗಿ ಹ್ಯಾಪಿಯಾಗಿರಬೇಕು ಅನ್ನುವ ರೀತಿಯಲ್ಲಿ ಕೆಲವು ಮುಖ್ಯವಾಗಿ ವಾಹನ ಪ್ರಯಾಣ ಮಾಡುವಾಗ, ವಾಹನಗಳನ್ನು ಓಡಿಸುವಾಗ ರಾತ್ರಿ ಹೊತ್ತು ಪ್ರಯಾಣಗಳನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ಹೆಲ್ಮೆಟ್ ಇಲ್ಲದೆ, ಶಿರಸ್ತ್ರಾಣವಿಲ್ಲದೆ ಪ್ರಯಾಣ ಮಾಡೋಕ್ಕೆ ಹೋಗಬೇಡಿ. ಮಿತಿ ಮೀರಿ ವೇಗವಾಗಿ ಓಡನಾಡುವುದು ಅಥವಾ ಫೋನಲ್ಲಿ ಮಾತಾಡ್ತಾ ಹೋದರೆ ಚಾಲನೆ ಮಾಡೋದು, ಮದ್ಯಪಾನ ಮಾಡಿ ಚಾಲನೆ ಮಾಡೋದು ಇತ್ಯಾದಿ ವಿಷಯಗಳನ್ನು ಎಷ್ಟು ಅವಾಯ್ಡ್ ಮಾಡ್ತೀರೋ ಮುಖ್ಯವಾಗಿ ಆ ರೀತಿ ಅಷ್ಟು ಸುರಕ್ಷಿತವಾಗಿರಬಹುದು ಮೀನರಾಶಿಯವರು ಈ ಮಾಸದಲ್ಲಿ. ಅಂದರೆ ನೀವೊಂದು ಅಂದ್ಕೊಂಡಿರ್ತೀರ, ಅದು ಬರುವಂತಹ ಫಲ ಮತ್ತೊಂದು ರೀತಿಯಲ್ಲಿ ಇರುತ್ತೆ. ಏನಪ್ಪ ಇದು ಒಳ್ಳೇದು ಮಾಡೋಕ್ಕೋದ್ರೆ ನನಗೆ ಈ ರೀತಿ ಆಯಿತು ಅಂದ್ಕೊಳ್ಳುವಂತಹ ಸಂದರ್ಭಗಳನ್ನು ದಯವಿಟ್ಟು ಆ ದೇವರ ಅನುಗ್ರಹದಿಂದ ನಿಮ್ಮ ಮುಂಜಾಗ್ರತೆ ಕ್ರಮಗಳಿಂದ ಈ ರೀತಿ ಸಂದರ್ಭಗಳಿಗೆ ಒಳಗಾಗಬೇಡಿ. ಉದ್ಯೋಗ ವಿಷಯಗಳ ಇರುವಂತಹ ಸಮಸ್ಯೆಗಳಿಗೆ ಸಾಕಷ್ಟು ಒತ್ತಡ ಇದೆ. ಒತ್ತಡದಲ್ಲಿ ಈ ಕೆಲವೊಂದು ಅನಾವಶ್ಯಕವಾಗಿ ನಿಮ್ಮನ್ನು ಬೇಕಂತ ಜಗಳಕ್ಕೆ ಈಡಾಗಿ ಇವರೇ ಬಿಟ್ಟೋಗಲಿ ಅನ್ನುವ ರೀತಿಯಲ್ಲಿ ಕೆಲವೊಂದು ಸಂದರ್ಭಗಳು ಬಂದ್ರೂ ಎಲ್ಲವರಲ್ಲಿ ನಾನು ಹೇಳ್ತಾ ಇರೋದು, ಎಲ್ಲವರಲ್ಲಿ ಮಾತು ಚೆನ್ನಾಗಿದ್ದರೆ ಎಲ್ಲನೂ ಸಪೋರ್ಟ್ ಆಗಿರುತ್ತೆ. ನೀವು ಮಾಡುವಂತಹ ಕೆಲಸ ಈಗಂದರೆ ಶನಿ ಪರಮಾತ್ಮ ಲಗ್ನದಲ್ಲಿರುವಂತಹ ಸಂದರ್ಭಗಳಲ್ಲಿ ನಾವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲಿ ಧರ್ಮ, ನ್ಯಾಯ, ಕೆಲವೊಂದು ಜನಕ್ಕೆ ಉಪಯೋಗ ಮಾಡುವಂತಹ ರೀತಿಯಲ್ಲಿ ದಾನ ಧರ್ಮಗಳಾಗಿರ್ಬೋದು, ಈ ಸಹಾಯಕರಿಗೆ ಸಹಾಯ ಮಾಡೋದಾಗಿರ್ಬೋದು, ಇತ್ಯಾದಿ ವಿಷಯಗಳನ್ನು ನೀವು ಮನಸ್ಸು ಮಾಡಿ ಮಾಡಿದರೆ ಖಂಡಿತವಾಗಿಯೂ ಕೂಡ ದೈವಾನುಗ್ರಹ, ಪಂಚಭೂತಗಳು ಕೂಡ ನಿಮಗೆ ಸಹಕಾರ ನೀಡಿ ನಿಮ್ಮನ್ನು ಉನ್ನತ ಸ್ಥಾನದಲ್ಲಿ ನೀಡ್ತಾ ಇರುತ್ತೆ. ಆದ್ದರಿಂದ ಸುಳ್ಳು ಹೇಳೋದು, ಅಧರ್ಮ, ಅಕ್ರಮ ಮಾರ್ಗಗಳನ್ನು ಆಯ್ಕೆ ಮಾಡೋದು ಮತ್ತು ದೋಷಪೂರಿತವಂತಹ ಮಾತುಗಳನ್ನು ಮಾಡೋದು, ಅಗ್ರೆಸಿವ್ನೆಸ್ಸಿಂದ ಸ್ವಲ್ಪ ಇದು ಏನಕ್ಕಪ್ಪ ಈ ರೀತಿ ಇದೆಯಾ, ಯಾಕೆ ತುಂಬ ಯಾಕೆ ತುಂಬ ಜೋರಲ್ಲಿದ್ರಿ, ಯಾಕೆ ಸುಮ್ಮನೆ ಆಗಿಬಿಟ್ರಿ, ಮಾತಾಡ್ಕೊಳ್ಳಿ. ಯಾಕಂದರೆ ಈಗ ಟೈಮ್ ನಮಗೆ ಒಂದು ಒಳ್ಳೆಯ ಜೀವನ ಪಾಠವನ್ನು ಕಲಿಸ್ತಾ ಇರುತ್ತೆ, ಅದನ್ನು ಮೌನವಾಗಿ ಒಪ್ಕೋಬೇಕಾಗಿರುತ್ತೆ. ಮುಖ್ಯವಾಗಿ ದಿನ ನೀವು ಮಾಡಬೇಕಾಗಿರೋದು ಗ್ರಹಣ ಆದಮೇಲೆ ಒಂದು 3 ತಿಂಗಳ ಈ ಗ್ರಹಣ ಪ್ರಭಾವ ಇರೋದಾಗಿರ್ಬೋದು, ಸಾಡೆ ಸಾತಿನ ಪ್ರಭಾವ ಆಗಿರಬಹುದು. ಮುಖ್ಯವಾಗಿ ಪ್ರತಿದಿನ ನೋಡಿ, ಮನೆಯಲ್ಲಿ ನಿದ್ದೆ ಅಂದರೆ ನಿದ್ದೆಯಿಂದ ನೀವು ಕಣ್ಣು ಬಿಟ್ಟ ತಕ್ಷಣ ಎದುರುಗಡೆ ಒಂದು ದೇವ್ರ ಫೋಟೋವನ್ನು ಇಟ್ಕೊಳ್ಳಿ. ಅಯ್ಯೋ ಬೆಡ್ರೂಮಲ್ಲಿ ದೇವ್ರ ಫೋಟೋ, ಅಯ್ಯೋ ದೇವ್ರಿ ಸರ್ವಾಂತರ್ಯಾಮಿ, ಎಲ್ಲಿರಲ್ಲ ಹೇಳಿ. ಭಕ್ತ ಪ್ರಹ್ಲಾದ ಹೇಳ್ತಾನಲ್ವ ಹಿರಣ್ಯಕಶ್ಯಪ, ಎಲ್ಲಿದ್ದಾನೆ ತೋರಿಸು ನಿಮ್ಮ ನಾರಾಯಣ, ಎಲ್ಲಿದ್ದಾನೆ ತೋರಿಸು, ಎಲ್ಲ ಕಡೆ ಇದ್ದಾನೆ. ಓ ಇಲ್ಲಿದ್ದಾನ, ಈ ದ್ವಾರದಲ್ಲಿದ್ದಾನ, ಈ ಗೋಡೆಯಲ್ಲಿದ್ದಾನ, ಈ ಕಂಬದಲ್ಲಿದ್ದಾನ ಅಂತ ಹೇಳ್ತಾರಲ್ವ. ಎಲ್ಲಿಯೂ ಕೂಡ ಸರ್ವಾಂತರ್ಯಾಮಿಯಾಗಿರುವಂತಹ ಭಗವನ್ನ ಆ ಸಂದರ್ಭದಲ್ಲಿ ಅಂದರೆ ನಾವೇನಲ್ಲಿ ವಿಗ್ರಹಗಳಿಟ್ಟು ಅಭಿಷೇಕಗಳು ಮಾಡಿ ಮಾಡ್ತಾ ಇಲ್ಲ. ಒಂದು ಫ್ರೇಮ್ ಕಟ್ಸಿರುವಂತಹ ಫೋಟೋ, ಒಂದು ದೊಡ್ಡ ಮಟ್ಟದಲ್ಲಿರುವಂತಹ ಫೋಟೋ, ಸ್ವಲ್ಪ ನೀವು ಕಣ್ಣು ಬಿಟ್ಟ ತಕ್ಷಣ ಆ ಮೂರ್ತಿಯನ್ನು ನೋಡೋದ್ರಿಂದ ನಿಮಗೆ ಆ ದಿನ ಅದ್ಭುತವಾಗಿರುತ್ತೆ. ಕೆಲವೊಂದು ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಈಗ ಕೆಲವೊಂದು ಸಮಸ್ಯೆಗಳಾದಾಗ ಬೆಳಗ್ಗೆ ಯಾರ ಮುಖ ನೋಡಿದ್ದೋ ಅಂತ ಹೇಳ್ತಿರ್ತೀವಿ ಸಾಧಾರಣವಾಗಿ, ಯಾರ ಮುಖ ನೋಡಿದ್ದಪ್ಪ ಬೆಳಗ್ಗೆ ಅನ್ನೋ ರೀತಿಯಲ್ಲಿ. ಆದ್ದರಿಂದ ದೇವರ ಮುಖವನ್ನು, ದೇವರ ಚಿತ್ರಪಟವನ್ನು ನೋಡೋದು. ಮುಖ್ಯವಾಗಿ ನೀವು ನೋಡಬೇಕಾಗಿರೋದು ಶ್ರೀ ಮಹಾಗಣಪತಿ ನೀವು ಕಣ್ಣು ಬಿಟ್ಟ ತಕ್ಷಣ ನೋಡಿದ್ರೆ ಆ ದಿನ ಯಾವುದೇ ಆತಂಕಗಳು ಸಮಸ್ಯೆಗಳಿಲ್ಲದೆ ನಿಮ್ಮ ಈ ಕೆಲಸಗಳನ್ನೋದು ಪೂರ್ತಿಯಾಗುತ್ತೆ. ಅದೇ ರೀತಿ ಅಮ್ಮನವರ ಫೋಟೋ, ದೇವತೆಯ ಫೋಟೋ ಏನಾದರೂ ನೋಡಿದ್ರೆ ಆ ದಿನ ನಿಮಗೆ ಯಾವುದೇ ನಕಾರಾತ್ಮಕ ಶತ್ರು ಪೀಡೆಗಳು, ಮತ್ತೊಂದು ನರದೃಷ್ಟಿ ಇತ್ಯಾದಿ ವಿಷಯಗಳು ಏನೂ ಇರಲ್ಲ. ಮುಖ್ಯವಾಗಿ ಇನ್ನೊಂದು ಯಾವ ದೇವತೆ ಅಂದರೆ ಹನುಮಂತ, ಆಂಜನೇಯ ನಮಗೆ ಧೈರ್ಯ, ಸ್ಥೈರ್ಯ, ವಿಜಯವನ್ನು ಕೊಡುವಂತಹ, ಪ್ರತಿಯೊಂದು ವಿಷಯದಲ್ಲಿ ನಮಗೆ ಬೆನ್ನೆಲುಬಾಗಿ ನಿರುವಂತಹ ಒಂದು ಆಂಜನೇಯನ ದಿವ್ಯ ದರ್ಶನವನ್ನು ಬೆಳಗ್ಗೆ ಎದ್ದ ತಕ್ಷಣ ನಾವು ಆ ಚಿತ್ರಪಟದ ರೂಪದಲ್ಲಿ ನೋಡಿದ್ರೆ ಆ ದಿನ ನಮಗೆ ಅದ್ಭುತವಾಗಿರುತ್ತೆ. ಆ ರೀತಿ ಮಾಡ್ಕೊಳ್ಳಿ, ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲ ಅಭ್ಯಾಸ ಇಲ್ಲ ನೋಡೋದು ಅಂದರೆ ನೋಡಿ, ಈಗ ಗ್ರಹಗತಿ ಗ್ರಹ ಸಂಚಾರನೂ ಸರಿ ಇಲ್ಲ, ಆದ್ದರಿಂದ ಈ ಬರುವಂತಹ ಸಮಸ್ಯೆಗಳನ್ನು ಕಾಪಾಡು ದೇವರೇ, ನೀನೇ ಕಾಪಾಡು, ಈ ದಿನ ನನಗೆ ಎಲ್ಲ ವಿಜಯವನ್ನು ಯಶಸ್ಸನ್ನು ಕೊಡಲಿ ಅಂತ ಹೇಳಿಬಿಟ್ಟು ಅವರಿಗೆ ನಮಸ್ಕಾರ ಮಾಡಿಕೊಂಡು, ಯಾವುದೇ ಚಿತ್ರಪಟ ಇಲ್ಲ ಏನು ಮಾಡಬೇಕು ಅಂದರೆ ನಿಮ್ಮ ಎರಡೂ ಕೈಯನ್ನು ಉಜ್ಜಿಬಿಟ್ಟು ಆ ಎರಡೂ ಕೈಯನ್ನೇ ನೋಡಿಕೊಂಡು ಆ ಎರಡೂ ಕೈಯ ಮಧ್ಯದಲ್ಲಿರುವಂತಹ ನಿಮ್ಮ ಇಷ್ಟ ದೈವವನ್ನು ಸ್ಮರಣೆ ಮಾಡಿಕೊಂಡು ನೋಡೋದು ಕೂಡ ಉತ್ತಮವಾಗಿರುತ್ತೆ. ಯಾಕಂದರೆ ನಮ್ಮ ಕೈಯಲ್ಲೇ ಲಕ್ಷ್ಮಿ ಇರುತ್ತಂತೆ, ನಮ್ಮ ಕೈಯಲ್ಲೇ ಸಕಲ ದೇವತೆಗಳು ಇರ್ತಾರಂತೆ. ಆದ್ದರಿಂದ ಕಷ್ಟ ಮಾಡುವಂತಹ ಕೈಗಳು, ನಾಲ್ಕು ಜನಕ್ಕೆ ಧರ್ಮ ಮಾಡುವಂತಹ ಕೈಗಳಿಗೆ ಅತ್ಯದ್ಭುತವಾಗಿರುವಂತಹ ಶಕ್ತಿ ಇರುತ್ತೆ. ಆದ್ದರಿಂದ ದೇವರ ದರ್ಶನವನ್ನು, ದೇವರ ಪಟಗಳನ್ನು ನೋಡ್ಕೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ಮುಖ್ಯವಾಗಿ ಉಳಿದಿರುವಂತಹ ಸಮಯ ಬೆಳಗ್ಗೆ ಒಂದು ಅರ್ಧ ಗಂಟೆ, ಸಾಯಂಕಾಲ ಒಂದು ಅರ್ಧ ಗಂಟೆ ಮನೆಯಲ್ಲಿ ಸ್ವಚ್ಛ ಮಾಡಿಕೊಂಡು ಮನೆಯಲ್ಲೆಲ್ಲ ನೀಟಾಗಿಟ್ಕೊಂಡು ನಿಮ್ಮ ದೇವರ ಕೋಣೆಯಲ್ಲಿ ದೀಪಾರಾಧನೆ ಮಾಡಿ ಒಂದು 15 ನಿಮಿಷ, ಒಂದು ಅರ್ಧ ಗಂಟೆ ನೀವು ನಿತ್ಯವೂ ಕೂಡ ಕೆಲವೊಂದು ದುರ್ಗಾ ಸಪ್ತಶತಿ ಆಗಿರಬಹುದು, ಶನಿ ಪರಮಾತ್ಮನ ಈ ಶನಿ ಜಪ ಮಾಡ್ಕೊಳ್ಳೋದಾಗಿರ್ಬೋದು, ಹನುಮಾನ್ ಚಾಲೀಸ ಪಠನೆ ಮಾಡೋದಾಗಿರಬಹುದು, ಇತ್ಯಾದಿ ವಿಷಯಗಳನ್ನು ಭಕ್ತಿಯಿಂದ ಈ ಕೆಲವೊಂದು ದಿನಗಳ ಕಾಲ ಇದೊಂದು ಒಳ್ಳೆಯ ಅಭ್ಯಾಸ. ಬೆಳಗ್ಗೆ ಎದ್ದ ತಕ್ಷಣ ಸಾಯಂಕಾಲ ಮಾಡೋದು ಸ್ವಲ್ಪ ಒಂದು ಮೆಡಿಟೇಷನ್, ಧ್ಯಾನದ ರೂಪದಲ್ಲಿ ನಿಮಗೆ ಬರುವಂತಹ ನಕಾರಾತ್ಮಕ ಯೋಚನೆಗಳನ್ನು ತಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಈ ರೀತಿ ಮಾಡ್ಕೋಬೇಕಾಗಿರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕೆಲವೊಂದು ನಕಾರಾತ್ಮಕ ಶಕ್ತಿಗಳು, ಕೆಲವೊಂದು ಅಂದರೆ ಕೆಲವೊಂದು ದುಷ್ಟ ಗ್ರಹದ ದೋಷಗಳು ಏನೂ ಬರಬಾರ್ದು ಅಂದರೆ ಒಂದು ಸಿಂಪಲ್ ಪರಿಹಾರ ಏನಪ್ಪ ಅಂದರೆ, ಈ ಅಕ್ಕಿ ಇರುತ್ತಲ್ವ, ಈ ಅಕ್ಕಿಗೆ ಕುಂಕುಮ ಬೆರೆಸಿ ಅದನ್ನು ಈ ಹಸುವಿನ ತುಪ್ಪದಲ್ಲಿ ಕುಂಕುಮವನ್ನು ಹಚ್ಚಿ ಆ ಅಕ್ಕಿಯಲ್ಲಿ ಗಂಧ ಧಾರಣೆಯಾಗಿ ಈ ಹಣೆಯ ಮೇಲೆ ಅಕ್ಕಿಯ ಸಮೇತ ಒಂದು ಕಾಳು ಅಕ್ಕಿಯ ಸಮೇತ ಆ ರೀತಿ ಧಾರಣೆ ಮಾಡೋದ್ರಿಂದ ಕೂಡ ನಿಮಗೆ ಶುಭ ಫಲಗಳು ಸಿಗುತ್ತೆ. ಇನ್ನು ಗ್ರಹಣ ಮುಗಿದ ನಂತರ ಮತ್ತಷ್ಟು ಶುಭ ಫಲಗಳು ಬರಬೇಕು ಅಂದರೆ ಮೀನರಾಶಿಯವರು ಆಗಲಿ ಕುಂಭರಾಶಿಯವರಾಗಿರಲಿ, ಮಾರನೇ ದಿನ ಸೋಮವಾರ ಆಗುತ್ತೆ. ಭಾನುವಾರ ರಾತ್ರಿ ಗ್ರಹಣ ಮುಗಿಯುತ್ತೆ. 7 ಗಂಟೆಯಿಂದ 9 ಗಂಟೆ ಆ ರಾಹುಕಾಲ ಸಮಯದಲ್ಲಿ ನೀವು ಕೆಂಪು ವಸ್ತ್ರ ತಗೊಂಡು ಅದರಲ್ಲಿ ನವಧಾನ್ಯಗಳನ್ನು ಸೇರಿಸಿ, ಆ ನವಧಾನ್ಯಗಳ ಜೊತೆಗೆ ಸ್ವಲ್ಪ ತಾಂಬೂಲ, ಅದರಲ್ಲಿ ಸ್ವಲ್ಪ ಕಾಣಿಕೆ ನಿಮ್ಮ ಹತ್ತಿರದಲ್ಲಿರುವಂತಹ ದೇವಸ್ಥಾನದಲ್ಲಿ ಪಂಡಿತರಿಗೆ, ಪೌರೋಹಿತರಿಗೆ ಕೊಟ್ಟು ಅವರ ಶಿರಸಾಂಗ ಸಾಷ್ಟಾಂಗ ನಮಸ್ಕಾರ ಮಾಡಿಕೊಂಡು ಅವರ ಆಶೀರ್ವಾದ ಪಡೆದ್ರೂ ಕೂಡ ಈ ಗ್ರಹಗಳಿಂದ ಸ್ವಲ್ಪ ಶಾಂತಿಯನ್ನು ಪಡೆಯಬಹುದು. ಸೊ ಆದ್ದರಿಂದ ಮೀನರಾಶಿಯವರು ಮುಖ್ಯವಾಗಿ ಏನು ಇಂಪ್ಯಾಕ್ಟ್ ಆಗಲ್ಲ, ನಮಗೇನು ಮಾಡ್ಕೊಳ್ಳುತ್ತೆ ಅನ್ನುವಂತಹ ಮೊಂಡು ಧೈರ್ಯ ಬೇಡ. ಇನ್ನು ಎಲ್ಲ ವಿಷಯಗಳಲ್ಲಿ ಶುಭವಾಗಬೇಕು ಅಂದರೆ ಈ ರೀತಿ ಕೆಲವೊಂದು ಗ್ರಹಣದ ಪರಿಹಾರಗಳಾಗಿರ್ಬೋದು, ಈ ಮಾಸದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸುವಂತಹ ಧೈರ್ಯ ಆಗಿರಬಹುದು ನಿಮಗೆ ಸಿಗಲಿ. ಆ ಭಗವಂತನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.